ಸ್ನೇಹಿತರೆ, ನಿಮ್ಮ Info Hub three sixty degree Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋದು ರೈತರಿಗೆ ಬಹುದೊಡ್ಡ ಶುಭ ಸುದ್ದಿಯ ಬಗ್ಗೆ. ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ಕೊಡೋ ಸರ್ಕಾರದ ಹೊಸ ಯೋಜನೆ. ಯೋಜನೆಯ ಪರಿಚಯ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ರೈತರ ಹಿತಕ್ಕಾಗಿ ಮತ್ತೊಂದು ಬೃಹತ್ ಯೋಜನೆ ಜಾರಿಗೆ ಬಂದಿದೆ. ಈ ಯೋಜನೆಗೆ ಹೆಸರು ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ. ಇದರ ಅಡಿಯಲ್ಲಿ ಕೃಷಿ ಜಮೀನು ಹೊಂದಿರುವ ಪ್ರತಿಯೊಬ್ಬ ರೈತನಿಗೂ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ನೀಡಲಾಗುತ್ತದೆ. ಅಂದರೆ ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ರೈತರಿಗೆ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಗುತ್ತೆ. ಯಾರು ಅರ್ಹರು ಅಂತ ನೋಡೋದಾದ್ರೆ, ಈ ಯೋಜನೆಗೆ ಅರ್ಹರಾಗಬೇಕಾದರೆ ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನ ರೈತರು ಆಗಿರಬೇಕು. ತಮ್ಮ ಹೆಸರಿನಲ್ಲಿ ಕೃಷಿ ಜಮೀನು ಇರಬೇಕು. ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಖಾತೆ ಲಿಂಕ್ ಆಗಿರಬೇಕು. ರೈತರು ಈಗಾಗಲೇ ಪಿಎಂ ಕಿಸಾನ್ ಯೋಜನೆಯ ಅಡಿಯಲ್ಲಿ ಇದ್ದರೆ ಅವರಿಗೆ ನೇರವಾಗಿ ಈ ಪಿಂಚಣಿ ಯೋಜನೆಗೆ ಅರ್ಹತೆ ಸಿಗುತ್ತದೆ. ಹೇಗೆ ಅರ್ಜಿ ಹಾಕುವುದು? ರೈತ ಸ್ನೇಹಿತ್ರೆ, ಈ ಯೋಜನೆಗೆ ಅರ್ಜಿ ಹಾಕುವುದು ತುಂಬಾ ಸರಳ. ಒಂದು, ನಿಮ್ಮ ಹತ್ತಿರದ ಕಾಮನ್ ಸರ್ವಿಸ್ ಸೆಂಟರ್ ಸಿಎಸ್ಸಿಗೆ ಹೋಗಿ. ಎರಡು, ಆಧಾರ್ ಕಾರ್ಡ್, ಪಾಸ್ಬುಕ್ ಹಾಗೂ ಮೊಬೈಲ್ ನಂಬರ್ ಕೊಡಬೇಕು. ಮೂರು, ಅಧಿಕಾರಿಗಳು ನಿಮ್ಮ ಮಾಹಿತಿಯನ್ನು ಪೋರ್ಟಲ್ನಲ್ಲಿ ಅಪ್ಡೇಟ್ ಮಾಡುತ್ತಾರೆ. ನಾಲ್ಕು, ಒಂದು ಚಿಕ್ಕ ಮೊತ್ತ ಐವತ್ತೈದರಿಂದ ಇನ್ನೂರು ತನಕ ನೀವು ಮಾಸಿಕವಾಗಿ ಪಾವತಿಸಬೇಕು. ಇದು ನಿಮ್ಮ ವಯಸ್ಸಿನ ಮೇಲೆ ಅವಲಂಬಿತ. ಐದು, ಸರ್ಕಾರ ಅದೇ ಪ್ರಮಾಣದ ಮೊತ್ತವನ್ನು ನಿಮ್ಮ ಖಾತೆಗೆ ಸೇರಿಸುತ್ತದೆ. ಇದರಿಂದ ಅರವತ್ತು ವರ್ಷವಾದ ಮೇಲೆ ಪ್ರತಿಮಾಸವೂ ಮೂರು ಸಾವಿರ ರೂಪಾಯಿ ಪಿಂಚಣಿ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತೆ. ರೈತರಿಗೆ ಇದರ ಪ್ರಯೋಜನ. ಈ ಯೋಜನೆಯಿಂದ ರೈತರಿಗೆ ತುಂಬಾ ದೊಡ್ಡ ಸಹಾಯ ಆಗ್ತದೆ. ವಯಸ್ಸಾದ ಬಳಿಕ ಜೀವನ ನಿರ್ವಹಣೆ ಸುಲಭವಾಗುತ್ತದೆ, ಆರ್ಥಿಕ ಸುರಕ್ಷತೆ ದೊರಕುತ್ತದೆ ಮತ್ತು ಸರ್ಕಾರದಿಂದ ಸಿಗುವ ಗೌರವವೂ ಹೆಚ್ಚಾಗುತ್ತದೆ. ಹೆಚ್ಚಾಗಿ ಈ ಯೋಜನೆಯಿಂದ ಸಣ್ಣ ಮತ್ತು ಸೀಮಿತ ರೈತರು ಪ್ರಯೋಜನ ಪಡೆಯುತ್ತಿದ್ದಾರೆ. ಇದನ್ನು ಕೇಂದ್ರ ಸರ್ಕಾರ ಕೃಷಿ ಅಭಿವೃದ್ಧಿ ಯೋಜನೆಗಳೊಂದಿಗೆ ಜೋಡಿಸಿ ಜಾರಿಗೆ ತಂದಿದೆ. ಸ್ನೇಹಿತರೆ, ಇಂಥ ಯೋಜನೆಗಳು ರೈತರ ಬೆನ್ನಿಗೆ ನಿಜವಾದ ಬೆಂಬಲ. ನೀವು ಅರ್ಹರಾಗಿದ್ದರೆ ತಪ್ಪದೇ ಈ ಯೋಜನೆಗೆ ಅರ್ಜಿ ಹಾಕಿ. ಇದೇ ರೀತಿಯಲ್ಲಿ ಸರ್ಕಾರದಿಂದ ಹೊಸ ಹೊಸ ಯೋಜನೆಗಳ ಮಾಹಿತಿಯನ್ನು ನಾವು ಪ್ರತಿದಿನ ನಿಮ್ಮ ಮುಂದೆ ತರುತ್ತಿದ್ದೇವೆ. ಆದ್ದರಿಂದ ವಿಡಿಯೋ ಲೈಕ್ ಮಾಡಿ, ನಮ್ಮ Info Hub ಮುನ್ನೂರ ಅರವತ್ತು ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಮಾಹಿತಿ ಎಲ್ಲ ರೈತರಿಗೆ ಹಂಚಿ. ಧನ್ಯವಾದಗಳು ಸ್ನೇಹಿತರೆ.